Hi friends, welcome back to my channel Rakshitha vlogs. ಏಕಾದಶಿ ಹಬ್ಬದ ಪ್ರಿಪ್ರೇಷನ್ ವ್ಲಾಗ್ ಅಂತ ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ. ಇವತ್ತು ನೆಕ್ಸ್ಟ್ ಡೇ ವ್ಲಾಗ್ ಇದು. ವೆಡ್ನಸ್ಡೇ ಹಬ್ಬ ಇದ್ದಿದ್ದು. ನಾವು ವೆಡ್ನಸ್ಡೇ ಫುಲ್ಲು ಉಪವಾಸ ಮಾಡಿ ಬೆಳಗಿನ ಜಾವ 3 ಗಂಟೆ ನಾವು ಎದ್ದಿದ್ದು 4 ಗಂಟೆ. 4 ಗಂಟೆಯಿಂದ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡ್ಕೋತಾ ಇದ್ದೀವಿ. ನಾನು, ಲಕ್ಷ್ಮಿ ಅಕ್ಕ, ನಮ್ಮತ್ತೆ ಎಲ್ಲನೂ. ನಮ್ಮತ್ತೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು ಪೂಜೆ ಹಿಂದಿನ ದಿವಸನೂ ಮಾಡಿದ್ವಲ್ಲ, ಇವತ್ತು ಹೂವು ಎಲ್ಲ ಚೇಂಜ್ ಮಾಡಿಬಿಟ್ಟು ಎಡೆಗೆಲ್ಲ ಇಡೋಕ್ಕೆ ರೆಡಿ ಮಾಡ್ಕೊಬೇಕು. ನಾವಿವಾಗ ಫಸ್ಟು ಒಬ್ಬಟ್ಟು ಮಾಡೋಣ ಅಂದ್ಬಿಟ್ಟು ಒಬ್ಬಟ್ಟಿಗೆ ಫಸ್ಟ್ ಬೇಳೆ ಇಟ್ಬಿಟ್ಟು ಚಿತ್ರಾನ್ನನೂ ಮಾಡಬೇಕು. ಅದನ್ನು ಎಡೆಗೆ ಹಾಕೋದಕ್ಕೆ ಚಿತ್ರಾನ್ನ, ವಡೆ, ಆಮೇಲೆ ಒಬ್ಬಟ್ಟು ಸಾರು. ಯಾವಾಗಲೂ ಒಬ್ಬಟ್ಟು ಮಾಡಲ್ಲ, ಇವತ್ತು ಫಾರ್ ಎ ಚೇಂಜ್ ಒಬ್ಬಟ್ಟಿರಲಿ ಅಂದ್ಬಿಟ್ಟು ಸ್ಪೆಷಲ್ ಫುಡ್ಡೆಲ್ಲ ಒಬ್ಬಟ್ಟು ಅಂದರೆ ಒಬ್ಬಟ್ಟು ನಾವು ಏನೇನು ಮಾಡಿರ್ತೀವೋ ಪ್ರತಿಯೊಂದೂ ಎಡೆಗಿಡಬೇಕು. ಇವಾಗ ನಮ್ಮ ಅತ್ತೆ ಉಪವಾಸ ಇದ್ರಲ್ವ, ಅವರು ಇವಾಗ ಎಲ್ಲ ಎಡೆ ಎಲ್ಲ ಹಾಕ್ಬಿಟ್ಟು ಆಮೇಲೆ ಊಟ ಮಾಡ್ತಾರೆ. ಒಂದು 8 ಗಂಟೆ ಅಷ್ಟೊತ್ತಿಗೆಲ್ಲ ರೆಡಿ ಮಾಡಿಬಿಡೋಣ ಅಂತ ಎಲ್ಲ ಮಾಡ್ಕೋತಾ ಇದ್ವಿ. ಒಂದೆರಡು ಥರ ಪಲ್ಯ, ಸಪ್ಪೆ ಪಲ್ಯ ಅಂತ ಹೇಳ್ತಾರೆ, ಕ್ಯಾರೆಟ್ ಮತ್ತು ಬೀನ್ಸ್ ಎಲ್ಲ ಹಾಕ್ಬಿಟ್ಟು ಪಲ್ಯ ಮಾಡೋಣ ಅಂತ. ಇವಾಗ ಇಲ್ಲಿ ಚಿತ್ರಾನ್ನ, ಕಾಯಿ ಚಿತ್ರಾನ್ನ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ಟಿಫನ್ಗೂ ಆಗುತ್ತೆ, ಎಲ್ಲದಕ್ಕೂ ಆಗುತ್ತೆ. ಫಸ್ಟು ಎಡೆಗೆ ಇಟ್ಬಿಡೋಣ ಅಂದ್ಬಿಟ್ಟು ಚಿತ್ರಾನ್ನ ಇವಾಗ ರೆಡಿ ಮಾಡ್ಕೋತೀವಿ. ಮಾಮೂಲಿ ಚಿತ್ರಾನ್ನ ಒಗ್ಗರಣೆ ಹಾಕ್ಕೊಂಡು ಇವಾಗ ನಾನು ರುಬ್ಬಕ್ಕೆ ಏನು ಹಾಕ್ಕೊಂಡಿದ್ದೀನಿ ಅಂತಂದರೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಒಂಚೂರು ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಒಂದು ಸ್ವಲ್ಪ ಮಿಕ್ಸಿಲಿ ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೋತಾರೆ. ಒಂದು ಹಸಿ ವಾಸನೆ ಹೋಗೋವರೆಗೂ ಒಂದು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಇದು ಕಾಯಿ ಚಿತ್ರಾನ್ನ ರೆಸಿಪಿ ಸಿಂಪಲ್ಲಾಗಿ ಶೂಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇದಾದಮೇಲೆ ಕರಿಬೇವು ಒಂದು ಸ್ವಲ್ಪ ಹಾಕ್ಕೊಂಡೆ. ಇದು ಮಸಾಲೆ ಎಲ್ಲ ಹಾಕಿದ್ಮೇಲೆ ಹಾಕ್ತಾಯಿದ್ದೀನಿ. ಇದು ಈಸಿಯಾಗೂ ನೀವು ಬೇಗ ಮಾಡ್ಕೊಬೋದು. ಈರುಳ್ಳಿ ನಾವು ಸಾಂಬಾರು ಈರುಳ್ಳಿ ತೊಗೊಂಡು ಬಂದಿದ್ರಲ್ಲ, ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದನ್ನು ಯೂಸ್ ಮಾಡ್ತಾಯಿದ್ದೀವಿ ಚಿತ್ರಾನ್ನಕ್ಕೆ. ಮತ್ತು ಕಡಲೆ ಬೀಜ ಅದೆಲ್ಲ ಫಸ್ಟೇ ಹಾಕ್ಕೊಂಡಿದ್ವಿ. ಇವಾಗ ಇದು ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಸ್ವಲ್ಪ ಬಟಾಣಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಸಿ ಬಟಾಣಿ ಎಲ್ಲ ತರಿಸಿದ್ರು. ಅದನ್ನೆಲ್ಲ ಬಿಡಿಸಿ ಅದನ್ನು ಹಾಕೋತಾ ಇದ್ವಿ. ಬಟಾಣಿ ಸ್ವಲ್ಪ ಬೇಯಬೇಕಲ್ವ, ಅದಕ್ಕೇ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಆಗಲಿ ಅಂತ ಒಂದು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊಬೇಕು. ಫ್ರೈ ಆಗಿದಾದಮೇಲೆ ಒಂಚೂರು ನಿಂಬೆ ರಸ ಇದನ್ನು ಹಾಕ್ಕೊಂಡು ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಟು ಲಾಸ್ಟಲ್ಲಿ ಕೊತ್ತಂಬರಿ ಎಲ್ಲ ಹಾಕಿ, ಮತ್ತು ಇದು ಕಾಯಿ ತುರಿ ಮೇಯ್ನು. ಕಾಯಿ ತುರಿ ಹಾಕಿದ ತಕ್ಷಣ ಇದು ನಿಮಗೆ ಇಷ್ಟೊಂದು ಎಣ್ಣೆ ಎಲ್ಲ ಅಷ್ಟು ಬರೋದೇ ಇಲ್ಲ, ಎಲ್ಲ ಡ್ರೈ ಆಗೋಗ್ಬಿಡುತ್ತೆ. ಇದನ್ನು ಹಾಕ್ಕೊಂಡು ಒಂದು 5 ನಿಮಿಷ ಬಿಟ್ಬಿಡಿ ಸಾಕು. 5 ನಿಮಿಷನೂ ಬೇಡ, ಒಂದು 2 ಮಿನಿಟ್ಸ್ ಎಲ್ಲ ಒಂದು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಕಾಯಿ ಚಿತ್ರಾನ್ನ ರೆಡಿ. ನೆಕ್ಸ್ಟ್ ಹಾಗೇ ಕಾಳು ಗೊಜ್ಜುನೂ ಮಾಡಿ ಇಟ್ಕೊಂಬಿಡೋಣ ಅಂತ ದೊಡ್ಡ ಕುಕ್ಕರಲ್ಲಿ ಹಾಕೋಣ ಅಂದ್ಕೊಂಡ್ವಿ, ಇಲ್ಲ ತಪ್ಪಲೆಲ್ಲೇ ಬೇಯಿಸೋಣ ಅಂದ್ಬಿಟ್ಟು ಇವಾಗ ಅದಕ್ಕೂ ಒಗ್ಗರಣೆ ಹಾಕ್ತಾಯಿದ್ವಿ. ಆ ಕಡೆ ಚಿತ್ರಾನ್ನ ರೆಡಿ ಆಯಿತು, ಹಾಗೆ ಪಲ್ಯನೂ ಇಟ್ಬಿಡೋಣ, ಒಂದೊಂದೇ ಹಾಕ್ತಾ ಹಾಕ್ತಾ ಎಲ್ಲ ಮಾಡ್ಕೊಬೋದು ಅಂತ. ಕಜ್ಜಾಯ ನೆನ್ನೆನೇ ಎಲ್ಲ ಫುಲ್ಲು ಕಂಪ್ಲೀಟಾಗಿ ಸುಟ್ಬಿಟ್ಟಿದ್ವಿ. ನೆಕ್ಸ್ಟು ವಡೆಗೂ ರೆಡಿ ಮಾಡ್ಕೊಬೇಕಾಗಿತ್ತು. ಕ್ವಿಕ್ಕಾಗಿ ಅಕ್ಕ ಫುಲ್ಲು ಹೆಲ್ಪ್ ಮಾಡ್ತಾಯಿದ್ರು, ಕಟ್ಟಿಂಗ್ ಚಾಪಿಂಗ್ ಅದೆಲ್ಲ ಮಾಡಿಕೊಡ್ತಾಯಿದ್ರು, ಕಾಯಿ ತುರ್ಕೊಡೋದು ಎಲ್ಲ ಎಷ್ಟೆಷ್ಟು ಏನೇನು ಇಡಬೇಕು ಅದೆಲ್ಲ ರೆಡಿ ಮಾಡಿಕೊಡ್ತಾಯಿದ್ರು. ನಾನಿಲ್ಲಿ ಎಲ್ಲ ಒಗ್ಗರಣೆ ಹಾಕ್ಕೊಂಡು ಒಂದೊಂದೇ ಇಡ್ತಾಯಿದ್ದೆ. ಇವಾಗ ಅಕ್ಕಿನೂ ಇಟ್ಬಿಟ್ರೆ ಟಿಫನ್ಗೂ ಸರಿ ಹೋಗುತ್ತೆ ಅಂತ. ದಿಹಾನ್ಗೂ ಸ್ಕೂಲ್ ಇತ್ತು ಇವತ್ತು. ಅವನಿಗೂ 8 ಓ ಕ್ಲಾಕಿಗೆ ಎಬ್ಬಿಸಿದ್ರೆ ಅವನು ಒಂದು ಸ್ವಲ್ಪ ಚಿತ್ರಾನ್ನ ತಿನ್ನಿಸ್ಬಿಟ್ಟು ಅವ್ನಿಗೂ ಕಳ್ಸೋಣ ಸ್ಕೂಲ್ಗೆ ಅಂತ. ಅವನು ಎದ್ದು ಅಂದರೆ ಅವನು ಸ್ಕೂಲ್ಗೆ ಹೋಗೋಷ್ಟೊತ್ತು ಪೂಜೆ ಎಲ್ಲ ಆಗಿಬಿಟ್ಟಿರುತ್ತೆ. ನಮ್ಮ ಮಾವನು ಬೆಳಗ್ಗೆನೇ ಊರಿಗೆ ಹೋಗೋ ಪ್ರೋಗ್ರಾಮ್ ಇತ್ತು, ಅವರು ಪೂಜೆ ಮಾಡಿಬಿಟ್ಟು ಹೊರಟ್ರು ಊರಿಗೆ. ಅವರು ಉಪವಾಸ ಏನಿರಲಿಲ್ಲಲ್ಲ, ಹಂಗೆ ಹೊರಟ್ರು. ನಾವಿವಾಗ ಎಲ್ಲದಕ್ಕೂ ಸಾಂಬಾರು ಈರುಳ್ಳಿನೇ ಯೂಸ್ ಮಾಡ್ತಾಯಿದ್ದೀವಿ, ಅಂದರೆ ಟೇಸ್ಟು ಚೆನ್ನಾಗಿರುತ್ತೆ ಅಂತ, ಮತ್ತು ಅದನ್ನೇ ಹಾಕೋಣ ಅಂತ. ಇದು ಹಳಸುಂಡೆಕಾಯಿ ಇದೆಲ್ಲ, ಇದು ಹಣ್ಣುಳಿಕಾಯಿ, ಸಾರಿ ಹಣ್ಣುಳಿಕಾಯಿ ಹಾಕಿ ಅದನ್ನು ಗೊಜ್ಜು ಮಾಡೋಣ ಅಂತ. ಇಲ್ಲಿ ವಡೆಗೂ ರೆಡಿ ಆಯಿತು, ಹುಳ್ಳಿಕಾಯಿ ಕ್ಯಾರೆಟ್ ಪಲ್ಯನೂ ರೆಡಿ, ಮತ್ತು ಒಬ್ಬಟ್ಟು ರೆಡಿ, ಒಬ್ಬಟ್ಟು ಸಾರು ಎಲ್ಲ ಆಯಿತು. ಒಬ್ಬಟ್ಟಿಗೆ ಒಂದು ಹೂರ್ಣ ರುಬ್ಕೊಬೇಕಾಯ್ತು, ಅದು ಗ್ರೈಂಡರ್ಗೆ ಹಾಕಿ ಬಿಟ್ಟಿದ್ವಿ, ಅದು ಹೂರ್ಣ ಆಗ್ತಾಯಿದೆ. ನಮ್ಮ ಅತ್ತೆ ಇಲ್ಲಿ ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ, ಎಡೆ ಎಲ್ಲ ಹಾಕಿ. ಕಳಶಕ್ಕೆ ದೀಪಕ್ಕೆ ಅದಕ್ಕೆಲ್ಲನೂ ದಿಂಡು ಥರ ಕಟ್ಟಿದ್ದೆ, ಆ ಹೂವು ಎಲ್ಲ ಹಾಕಿ ಇವಾಗ ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಒಂದು ಎಲೆ ಮೇಲೆ ಎಲ್ಲ ಮಾಡಿರೋದನ್ನೆಲ್ಲ ಇಟ್ಬಿಟ್ಟು ಮಾಡ್ತಾಯಿರೋದು. ಕಜ್ಜಾಯ ಎಲ್ಲ ಹಿಂದಿನ ದಿವಸನೇ ಇಟ್ಟಿದ್ವಿ ಪೂಜೆ ಎಲ್ಲ ಆದಮೇಲೆ. ಇವಾಗ ಮೊಸರನ್ನ ಎಡೆ ಹಾಕಬೇಕಲ್ಲ ಫಸ್ಟು, ಆಮೇಲೆ ಅದ್ರ ಸುತ್ತಲೂ ನಾವು ಇವಾಗ ಏನೇನು ಮಾಡಿದ್ದೀವಿ ಪ್ರತಿಯೊಂದೂ ಇಟ್ಟು ಆಮೇಲೆ ಟೇಸ್ಟ್ ನೋಡಿದ್ದು ನಾವು. ಎಡೆಗೆಲ್ಲ ಇಟ್ಟು ಪೂಜೆಗೆಲ್ಲ ಇಟ್ಟಾದಮೇಲೆ ದಿಹಾನ್ ಕೆಳಗಡೆ ಅವರು ಬರೋಕ್ಕೆ ಮುಂಚೆನೇ ನಕ್ಷತ್ರ ನಾವು ಎದ್ದು ಒಂದು ಸ್ವಲ್ಪ ಹೊತ್ತಿಗೆ ಎದ್ಬಿಟ್ಟ ಇವತ್ತು ಅವನು. ಅಂದರೆ ನಕ್ಷತ್ ಎದ್ದ ಅಂದರೆ ಅವನ್ನ ನಾನು ಇರಲೇಬೇಕು, ತಿರ್ಗಾ ಕರೀತಾ ಇರ್ತಾನೆ ಹಾಗೆ ಹಿಂಗೆ. ಬಟ್ ಹಂಗೂ ಡೈವರ್ಟ್ ಮಾಡಿಕೊಂಡು ಎಲ್ಲ ಅಡುಗೆನೂ ಆಯಿತು, ಪೂಜೆನೂ ಆಯಿತು. ಇವಾಗ ವಡೆ ಅದೆಲ್ಲ ಸುಡ್ತಾಯಿದ್ದೀವಿ. ಮಮ್ಮಿನೂ ಅಷ್ಟೇ, ಒಂದು 8:30 ಅಷ್ಟೊತ್ತಿಗೆಲ್ಲ ಮಮ್ಮಿನೂ ಬಂದರು. ಇವಾಗ ಒಂದು ಕಡೆ ವಡೆ ಸುಡ್ತಾಯಿದ್ದೀವಿ, ಇನ್ನೊಂದು ಕಡೆ ಅದೇ ಇನ್ನೊಂದು ಸ್ವಲ್ಪ ಅನ್ನಕ್ಕೆಲ್ಲ ಇಟ್ಟು ಮಮ್ಮಿ ಇವಾಗ ಒಬ್ಬಟ್ಟು ತಟ್ಟೋ ಪ್ರೋಗ್ರಾಮ್ ಮಮ್ಮಿದು. ಸೊ ಮಮ್ಮಿ ಎಲ್ಲನೂ ರೆಡಿ ಮಾಡ್ಕೋತಾಯಿದ್ರು ಒಬ್ಬಟ್ಟಿಗೆಲ್ಲನೂ, ಒಬ್ಬಟ್ಟು ತಟ್ಟೋದಕ್ಕೆ. ಹೂರ್ಣ ಅದೆಲ್ಲನೂ ರೆಡಿ ಆಗಿತ್ತಲ್ವ. ನಕ್ಷಿತ್ ಇಲ್ಲಿ ಆಟಾಡ್ತಾ ಇದ್ದಾನೆ.
ಹಾಯ್ ನಕ್ಷಿ, ರೆಡಿನಾ? ಅದೇನಾದ್ರೂ ಕರೆಂಟ್ ಹೊಡೆದ್ರೆ
ಇವಾಗ ಮಮ್ಮಿ ಒಬ್ಬಟ್ಟು ತಟ್ತಾ ಇದ್ದಾರೆ. ನಾವು ಇವತ್ತು ನಮ್ಮ ಅತ್ತೆದಿರು, ನಮ್ಮ ಚಿಕ್ಕಮ್ಮ ಎಲ್ಲ ಬಂದಿದ್ದರು. ಹಂಗೆ ಕುತ್ಕೊಂಡು ಮಾತಾಡ್ತಾ ಇದ್ರಿ. ನಮ್ಮ ಅಜ್ಜಿನೂ ಬಂದಿದ್ರು. ನಕ್ಷಿತ್ ಮಲ್ಕೊಂಡಿದ್ದ, ಅಲ್ಲಿ ಮಲ್ಕೊಂಡಿದ್ದಾನೆ ಅಲ್ಲಿ ಮಂಚದ ಮೇಲೆ. ಆಮೇಲೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಎದ್ದ. ಅವನಿಗೆ ಫುಲ್ಲು ನಾಚಿಕೆ ಆಗೋಯ್ತು. ಎಲ್ಲರೂ ಬಂದಿದ ತಕ್ಷಣ ಏನೋ ಒಂಥರ ಸೈಲೆಂಟಾಗಿ ನಾಚಿಕೆ ಒಳಗಡೆ ಒಳಗಡೆನೇ ನಗ್ತಾ ಇದ್ದ. ಹಂಗೆ ಅವರು ಎಲ್ಲನೂ ಊಟ ಮಾಡೋಕ್ಕೆ ಕುತ್ಕೊಂಡ್ರು. 11:30 ಆಗಿತ್ತು. ಎಲ್ಲ ಊಟ ಎಲ್ಲ ಮಾಡಿಕೊಂಡು ನಕ್ಷಿತ್ನ ಕರ್ಕೊಂಡು ಹೋಗಿದ್ರು ನಮ್ಮ ಅಜ್ಜಿ. ಅವನು ಹೋಗ್ತೀನಿ ಹೋಗ್ತೀನಿ ಅಂತ ಹಠ ಮಾಡ್ತಾ ಇದ್ದ. ಸೊ ನಕ್ಷಿತ್ನ ಕರ್ಕೊಂಡು ಹೋದರು. ನಾವು ಎಲ್ಲ ಹಾಗೆ ಮಾತಾಡಿಕೊಂಡು, ಇವಾಗ ನಮಗೂ ಎಷ್ಟೊಂದು ಕೆಲಸ ಇದ್ದಿದ್ದರಿಂದ ನಾಳೆ ಹೋಗಿ ಕರ್ಕೊಂಬರೋಣ ಸರಿ, ಅವನು ಹಠ ಮಾಡ್ತಾ ಇದ್ದ ನಮ್ಮ ಅಜ್ಜಿ ಜೊತೆ ಹೋಗಬೇಕು ಅಂತ. ಸರಿ ಆಯಿತು ಅಂದ್ಬಿಟ್ಟು ಇವಾಗ ಅವನಿಗೂ ಎಲ್ಲ ರೆಡಿ ಮಾಡಿಬಿಟ್ಟು ಊಟ ಎಲ್ಲ ಮಾಡಿಸಿದ್ದೆ ನಾನು. ಊಟ ಎಲ್ಲ ಮಾಡಿಸಿ ಇವಾಗ ಕರ್ಕೊಂಡು ಹೋಗ್ತಾರೆ. ನಾವು ಎಲ್ಲರೂ ಹಾಗೆ ಎಲ್ಲ ಊಟ ಎಲ್ಲ ಮುಗೀತು, ಎಲ್ಲರಿಗೂ ಊಟ ಎಲ್ಲ ಬಡಿಸಿದ್ದೆಲ್ಲ ಆದಮೇಲೆ ಎಲ್ಲರೂ ಕುತ್ಕೊಂಡು ಮಾತಾಡಿಕೊಂಡು ಸಾಯಂಕಾಲ ತನಕ, ಮಳೆ ಬೇರೆ ಬರ್ತಾಯಿತ್ತು, ಮಾತಾಡಿಕೊಂಡು ಟೀ ಕಾಫಿ ಎಲ್ಲ ಕುಡ್ಕೊಂಡು ಒಂಥರ ಎಲ್ಲ ಓಲ್ಡ್ ಮೆಮೊರೀಸ್ ಅದು ಇದು ಎಲ್ಲ ಮಾತಾಡ್ಕೊಂಡು, ಆಂಟಿನೂ ಬಂದರು, ವಿಜಯ ಆಂಟಿ. ಈ ಥರ ಬಂದಾಗ ಎಲ್ಲರೂ ಕೂತ್ಕೊಂಡು ಮಾತಾಡಿಕೊಂಡು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡಿದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. Thank you for watching.